Hi friends, welcome back to my channel Rakshitha Vlogs. ಇದು ಸಂಡೇ ಮಾರ್ನಿಂಗ್ ವ್ಲಾಗ್. ಬೆಳಗ್ಗೆ 6:30 ಆಗಿದೆ ಟೈಮ್ ಇವಾಗ. ಎಲ್ಲರೂ ಅಡುಗೆ ಪ್ರಿಪ್ರೇಷನ್ ಎಲ್ಲ ಮಾಡ್ಕೋತಾಯಿದ್ರು. ಲಾಸ್ಟ್ ವ್ಲಾಗಲ್ಲೇ ಹೇಳಿದ್ದೆ, ಮನೆ ನೋಡೋ ಶಾಸ್ತ್ರ ಇದೆ, ಕಝಿನ್ ಅವರು ಹುಡುಗಿ ಮನೆ ಕಡೆ ಇವತ್ತವರು ಬರ್ತಾರೆ ಅಂತ. ಅದಕ್ಕೇ ಇವತ್ತೆಲ್ಲ ಪ್ರಿಪ್ರೇಷನ್ನು. ಬೆಳಗ್ಗೆನೇ ಒಬ್ಬಟ್ಟು ಸಾರು, ಪಲ್ಯಗಳು ಮತ್ತು ಬೇರೆ ಎಲ್ಲ ಪ್ರಿಪೇರ್ ಆಗ್ತಾಯಿತ್ತು. ನಾನು ರಂಗೋಲಿ ಬಿಟ್ಬಿಡೋಣ ಅಂದ್ಬಿಟ್ಟು ಇವಾಗ ರಂಗೋಲಿ ಬಿಡ್ತಾಯಿದ್ದೀನಿ. ನಾನು ಯಾವಾಗಲೂ ಫ್ರೀ ಸ್ಟೈಲ್ ರಂಗೋಲಿನೇ ಬಿಡೋದು. ಚುಕ್ಕಿ ರಂಗೋಲಿ ಎಲ್ಲ ಅಷ್ಟು ನಾನು ಪ್ರಾಕ್ಟೀಸ್ ಎಲ್ಲ ಮಾಡಲ್ಲ. ಮಾಡಿದ್ರೆ ಬಿಡ್ಬೋದು, ಬಟ್ ನನಗೆ ಯಾವಾಗಲೂ ಫ್ರೀ ಸ್ಟೈಲ್ ರಂಗೋಲಿನೇ ಇಷ್ಟ ಆಗೋದು. ಸೊ ಇವಾಗೆಲ್ಲ ಮಕ್ಕಳು ಒಬ್ಬೊಬ್ಬರೇ ಎದ್ದೊಳ್ತಾಯಿದ್ರು. ಮತ್ತು ನನ್ನ ತಂಗಿಯವರು ಇವತ್ತು ಅವ್ರವ್ರ ಮನೆಗೆ ಹೋಗೋದು, ಬಾಣಂತನ ಮುಗಿಸ್ಕೊಂಡು ಅವ್ರ ಮನೆಗೆ ಹೋಗೋದು ಇವತ್ತು. ಸೊ ಇವತ್ತು ಎರಡೆರಡು ಇರೋದ್ರಿಂದ ಹೆಂಗಾಗುತ್ತೆ ಏನು ಅಂತೆಲ್ಲನೂ ಈ ವಿಡಿಯೋದಲ್ಲಿ ನೋಡ್ಬೋದು. ನಾನು ಮತ್ತು ಇಂಚರ ಬೇಗ ಫ್ರೆಶ್ ಅಪ್ ಆಗಿ ಇವಾಗ ಹುಡುಗೋರ ಮನೆಗೆ ಬಂದಿದ್ದೀವಿ. ಅಲ್ಲಿ ಪೂಜೆ ಎಲ್ಲ ಮಾಡಿ ಇವಾಗ ಹುಡುಗಿ ಕಡೆಯವ್ರು ಬಂದಾಗ ಅವರೆಲ್ಲ ದೀಪ ಹಚ್ಚೋಕ್ಕೆ, ಮಣ್ಣಿನ ದೀಪ ಹಚ್ಬೇಕಲ್ವ, ಮನೆ ನೋಡೋ ಶಾಸ್ತ್ರ, ದೀಪದ ಶಾಸ್ತ್ರ ಅಂತಂದಾಗ ಅದಕ್ಕೆಲ್ಲ ರೆಡಿ ಮಾಡಿಡಬೇಕು ಅಂದ್ಬಿಟ್ಟು ಅದನ್ನು ರೆಡಿ ಮಾಡೋಕ್ಕೆ ಬಂದಿದ್ವಿ. ನಾನು ಮತ್ತು ಇಂಚರ ನಕ್ಷಿತ್ನ ಕರ್ಕೊಂಡು ಬಂದಿದ್ವಿ. ಹುಡುಗಿ ಮನೆಯವರು ಫಸ್ಟು ಇಲ್ಲಿ ಬಂದು ದೀಪ ಹಚ್ಬಿಟ್ಟು ಪೂಜೆ ಎಲ್ಲ ಮಾಡಿ ಆಮೇಲೆ ನಮ್ಮ ಮನೆಗೆ ಬರ್ತಾರೆ. ಅಲ್ಲೇ ಎಲ್ಲರಿಗೂ ಫಸ್ಟ್ ನಾವು ಅಂದ್ಕೊಂಡಿದ್ದು ಇಲ್ಲೇ ಬರೋ ಥರ, ನಮ್ಮ ಮನೆಗೆ ಬಂದು ಆಮೇಲೆ ಒಂದು 5 ಜನ ಅಲ್ಲೋಗಿ ಬರೋ ಥರ. ಅಂದರೆ ಇವಾಗ ಮನೆ ನೋಡೋ ಶಾಸ್ತ್ರ ಅಂದರೆ ಅಲ್ಲೆಲ್ಲ ನೋಡಿ ಪೂಜೆ ಮಾಡಿಕೊಂಡು ಆಮೇಲೆ ನಮ್ಮ ಮನೆಗೆ ಬಂದು ಅಲ್ಲೆಲ್ಲ ಊಟ ಎಲ್ಲ ಮಾಡ್ಕೊಂಡು ಕುಂಕುಮ ತೊಗೊಂಡು ಹೊರಟಿದ್ದವರು. ನಾನು ಬರೋಷ್ಟೊತ್ತಿಗೆ ದೇವ್ರ ಸಾಮಾನು ಅದೆಲ್ಲನೂ ತೊಳೆದಿಟ್ಟಿದ್ರು ಅವರಮ್ಮ. ನಾನು ಪೂಜೆ ಮಾಡಿ ಹೂವು ಎಲ್ಲ ಹಾಕಿ ಪೂಜೆ ಮಾಡಿ ತಿರ್ಗಾ ಅವ್ರು ಬಂದಾಗ ಏನೇನು ಬೇಕು ಆ ಥರದ್ದೆಲ್ಲ ಎಲ್ಲ ಹತ್ರನೇ ಜೋಡಿಸ್ಕೊಟ್ಬಿಟ್ಟು ಹೇಳಿಬಿಟ್ಟು ಪೂಜೆ ಮಾಡಿಬಿಟ್ಟು ಹೋಗಿದ್ದಿದ್ದು ನಾವು. ಇನ್ನೆಲ್ಲರೂ ಅಲ್ಲಿ ಕೆಲಸ ಇತ್ತಲ್ವ, ಅಡುಗೆ ಕೆಲಸ, ಅದು ಕ್ಲೀನಿಂಗು ಅದು ಇದು ಅಲ್ಲಿ ಬ್ಯುಸಿಯಾಗಿದ್ದರು. ನಾನು ಇಂಚರ ಸ್ವಲ್ಪ ಬೇಗ ರೆಡಿಯಾಗಿ ಇಲ್ಲಿ ಬಂದರೆ ಇಲ್ಲೂ ಒಂದು ಕೆಲಸ ಆಗುತ್ತೆ ನೀಟಾಗಿ ಅಂದ್ಬಿಟ್ಟು ಬಂದ್ವಿ.
ಹೆಂಗೆ ಕಟ್ ಮಾಡೋದು?
ನಕ್ಷಿತ್, ಹಾಯ್ ಮಾಡು, ಹಾಯ್ ಮಾಡು ನಕ್ಷಿತ್, ಚಾಕು ಬೇಡ, ಹಾಯ್ ಮಾಡು, ಹಾಯ್ ಹಾಯ್.
ತಾತ ನಮ್ಮನೆ.
ಅವ್ರ ಮನೇಲಿ ಪೂಜೆ ಎಲ್ಲ ಮುಗಿಸ್ಬಿಟ್ಟು ಬರೋಷ್ಟೊತ್ತಿಗೆ ಅಡುಗೆನೂ ಎಲ್ಲ ರೆಡಿ ಆಗಿತ್ತು. ಒಬ್ಬಟ್ಟು, ಹೆಸರುಬೇಳೆ, ಕಾಳುಗೊಜ್ಜು, ಮಜ್ಜಿಗೆ, ಮತ್ತು ಮೆಂತ್ಯ ಪಲಾವ್, ಚಟ್ನಿ, ಒಬ್ಬಟ್ಟು ಸಾರು, ವೈಟ್ ರೈಸ್ ಎಲ್ಲನೂ ರೆಡಿ ಆಗಿತ್ತು. ಹಪ್ಪಳ ಒಂದು ಇವಾಗ ಹಾಕಬೇಕಾಗಿತ್ತು. ಇಲ್ಲೇ ಎಲ್ಲ ಬಡಿಸೋದ್ರಿಂದ ಟೇಬಲೆಲ್ಲ ಹಾಕ್ಕೊಂಡು ಇಲ್ಲೇ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ವಿ ಅಡುಗೆಗೆಲ್ಲನೂ. ಹಪ್ಪಳ ಒಂದು ಇವಾಗ ಲಾಸ್ಟಲ್ಲಿ ಹಾಕ್ಕೊಂಡು ಅದನ್ನು ಒಂದು ಕವರಲ್ಲಿ ಇಟ್ಬಿಟ್ರೆ ಅದು ಹಂಗೆ ಕ್ರಿಸ್ಪಿಯಾಗೇ ಇರುತ್ತೆ, ಮೆತ್ತಗಾಗಲ್ಲ ಅಂತ. ಗಾಳಿಗೆ ಇಕ್ಕಿದ್ರೆ ಮೆತ್ತಗಾಗೋಗ್ಬಿಡುತ್ತಲ್ಲ, ಅದಕ್ಕೋಸ್ಕರ ಇದು ಹಪ್ಪಳ ಒಂದು ಹಾಕಿದ್ಮೇಲೆ ಇಲ್ಲೆಲ್ಲ ಕ್ಲೀನ್ ಮಾಡ್ಕೊಂಡ್ಬಿಟ್ರೆ ಇವಾಗ ಅವರು ಎಲ್ಲ ಬರೋಷ್ಟೊತ್ತಿಗೆಲ್ಲ ಸರಿ ಹೋಗುತ್ತೆ. ದಿಹಾನು ರೆಡಿ ಆಗಿದ್ದ, ಪಾಪು ಇನ್ನೂ ರೆಡಿ ಆಗಬೇಕಾಗಿತ್ತು. ನನ್ನ ತಂಗಿನೂ ಅಷ್ಟರಲ್ಲಿ ಅವಳು ಪ್ಯಾಕಿಂಗ್ ಎಲ್ಲ ಮಾಡ್ಕೋತಾ ಇದ್ಲು. ನಕ್ಷಿತನು ಅವನು ರೆಡಿ ಆಗಿದ್ದ. ನಕ್ಷಿತ್ ಏನಂತಂದರೆ ಅವನು ಅವ್ರು ಬರೋಕ್ಕೆ ಮುಂಚೆ ಮಲಗಿಸಿದ್ದಿದ್ದು, ಅವರು ಎಲ್ಲ ಹೋದ್ಮೇಲೆ ಎದ್ದಿದ್ದವನು, ಆರಾಮಾಗಿತ್ತು ಅವಾಗ ಅವ್ನು ಮಲ್ಕೊಂಡಿದ್ನಲ್ಲ. ಎಲ್ಲರೂ ಸೇರಿಕೊಂಡು ಅಡುಗೆ ಮಾಡಿದ್ದು. ನಮ್ಮ ಚಿಕ್ಕಮ್ಮನೂ ಅಷ್ಟೇ, ಅವರು ಅಡುಗೆ ಎಲ್ಲ ಮಾಡಿಬಿಟ್ಟು ಅವ್ರು ಇನ್ನೊಂದು ಫಂಕ್ಷನ್ ಇತ್ತು ಅಂತ ಅಟೆಂಡ್ ಮಾಡೋದಕ್ಕಂತ ಹೋಗಿದ್ದರು.
ರೆಡಿ ಆಗ್ತಿರೋದು ಬೇಬಿ.
ಮಮ್ಮಿ.
ನಿಂತ್ಕೋ ಚಿನ್ನಿ.
ಇದು ಬಟ್ಟು.
ಚಿನ್ನ, ಎಲ್ಲಿ ನಿಂತ್ಕೊಳ್ಳೋದು ತೋರ್ಸು.
Happy birthday.
Happy birthday to you, happy birthday to you.
Hello.
ಚೆನ್ನಾಗೈತೆ.
Happy
coincidentally ಇವತ್ತು ಹುಡ್ಗಂದು ಮತ್ತು ಹುಡುಗಿ ಅವರ ಅಣ್ಣಂದು ಸೇಮ್ ಡೇನೋ ಪ್ರೀವಿಯಸ್ ಡೇನೋ ಬರ್ತಡೇ ಇತ್ತು ಅಂತ ಅವರಿಬ್ಬರು ಒಟ್ಟಿಗೆ ಇವಾಗ ಕೇಕ್ ಕಟ್ ಮಾಡ್ತಾ ಇದ್ದಾರೆ. ಇವಾಗ ಅವ್ರ ಮನೇಲಿ ಇವಾಗ ಎಲ್ಲ ದೀಪ ಎಲ್ಲ ದೀಪಶಾಸ್ತ್ರ ಎಲ್ಲ ಆಗಿ ಎಲ್ಲ ಕುತ್ಕೊಂಡಿದ್ದಾರೆ. ಕೇಕ್ ಕಟ್ಟಿಂಗ್ ಸೆಷನ್ ಎಲ್ಲ ಆದಮೇಲೆ ಇವಾಗ ಎಲ್ಲ ನಮ್ಮ ಮನೆಗೆ ಬಂದರು. ಮತ್ತು ನನ್ನ ತಂಗಿಯವರು ಅವರೂ ಎಲ್ಲ ಬಂದಿದ್ದರು. ಪವನ್ ಮತ್ತು ಅವ್ರ ಕಸಿನ್ಸ್ ಎಲ್ಲನೂ ಬಂದಿದ್ದರು. ಊಟನೂ ಎಲ್ಲ ಸ್ಟಾರ್ಟ್ ಆಗಿತ್ತು. ಊಟಕ್ಕೆ ನಾವು ಈ ಥರ ರೋ ಹಾಕ್ಕೊಂಡಿದ್ವಿ, ಟೇಬಲ್ಸು ಅದೆಲ್ಲನೂ ಹಾಕ್ಕೊಂಡಿದ್ವಿ. ಒಂದು ಎರಡು ಸತಿಗೆ ಎಲ್ಲನೂ ಕಂಪ್ಲೀಟಾಗಿ ಆಯಿತು. ಊಟ ಮಾಡಿರೋರೆಲ್ಲ ಇಲ್ಲೇ ಸುಮ್ಮನೆ ಈಚೆಗಡೆ ನಿಂತ್ಕೊಂಡಿದ್ರು. ಆಮೇಲೆಲ್ಲ ಕುಂಕುಮ ಕೊಟ್ಬಿಟ್ಟು ನಾವು ಎಲ್ಲ ಒಟ್ಟಿಗೆ ಊಟಕ್ಕೆಲ್ಲನೂ ಕುತ್ಕೊಂಡಿದ್ವಿ. ಊಟ ಎಲ್ಲ ನಾವು ಇವಾಗ ಟೇಸ್ಟ್ ಮಾಡಿದಾಗ ಎಲ್ಲನೂ ಅಷ್ಟೇ, ಊಟ ತುಂಬಾ ಚೆನ್ನಾಗಿತ್ತು. ಅದರಲ್ಲಿ ದಿಹಾನು ಅಷ್ಟೇ, ಅವ್ನಿಗೆ ಈ ಥರ ಬಡಿಸೋದು ಅದೆಲ್ಲನೂ ತುಂಬಾ ಇಷ್ಟ ಆಗುತ್ತೆ. ಅವನು ಅದೆಲ್ಲನೂ ಅವನು ಮಾಡ್ತಾಯಿದ್ದ. ಈಗ ನನ್ನ ತಂಗಿ ಕಳಿಸೋ ಟೈಮಲ್ಲಿ ದಿಹಾನ್ ಅಂತೂ ಎಷ್ಟು ಅಳ್ತಾ ಇದ್ದ ಅಂದರೆ, ಅವನಿಂದನೇ ಎಲ್ಲರೂ ಅಳಕ್ಕೆ ಸ್ಟಾರ್ಟ್ ಮಾಡಿಬಿಟ್ರು.
ಅವರಮ್ಮ ನಮ್ಮ ತಂಗಿ ಮದ್ವೆಲಿ ಹಿಂಗೆ ಮಾಡಿದ್ದು, ನಮ್ಮ ಭಾಗ್ಯನ ಮದ್ವೆಲಿ.
ಬೈ ಮಾಡು.
ಮಕ್ಕಳು ಹಿಂಗೆ.
ಸರಿ ಬನ್ನಿರೋ.
ಅಯ್ಯೋ, ಅವ್ನು ನೋಡು. ಬಾಯ್. ಅದ್ ನೋಡಿ ಹೆಂಗ್ ನೋಡ್ತದೆ. ಅಯ್ಯೋ.
ದಿಹಾನ್ ನನ್ನ ತಂಗಿಗೆ ಮತ್ತು ಪಾಪುಗೆ ಅಡಿಕ್ಟ್ ಆಗಿಬಿಟ್ಟಿದ್ದ ಈ ನಡುವೆ ಅಂತೂ. ಅದಕ್ಕೇ ಹೋಗಬೇಡ, ಇಲ್ಲೇ ಇರು ಬಾ, ಇಲ್ಲೇ ಇರು ಬಾ ಅಂತೆಲ್ಲನೂ ಅಳ್ತಾ ಇದ್ದಿದ್ದವನು. ಅವ್ನು ಹೋಗಬೇಕು ಅಂತಲ್ಲ, ಅವರು ಇಲ್ಲೇ ಇರಬೇಕು ಅಂತ, ಹೋಗಬೇಡ ಬಾ ಅಂತ ಪಾಪುನೆಲ್ಲ ಇಟ್ಕೊಂಡು ಅಳ್ತಾ ಇದ್ದ. ಅದೆಲ್ಲ ವೀಡಿಯೋ ಮಾಡ್ಕೊಂಡಿಲ್ಲ, ಅದಂತೂ ಫುಲ್ ಎಮೋಷ್ನಲ್ ಆಗಿಬಿಟ್ಟಿತ್ತು. ತಿರ್ಗಾ ಸಮಾಧಾನ ಮಾಡಬೇಕಲ್ವ, ಒಂದು ಸ್ವಲ್ಪ ಹೊತ್ತು ಬಿಟ್ಕೊಂಡು ಇಲ್ಲಿ ಮಾಲಿಗೆ ಕರ್ಕೊಂಬಂದ್ವಿ ಓರಿಯನ್ಗೆ. ಅಲ್ಲಿ ಏನಂದರೆ ಕಾರ್ಟೂನ್ ವರ್ಲ್ಡ್ ಅಲ್ಲಿ ಏನೋ ಹಾಕಿದ್ರು. ಇವತ್ತು ಲಾಸ್ಟ್ ಡೇ ಅಂತ ಬೇರೆ ಇತ್ತು, ಸೊ ಅದಕ್ಕೇ ಕರ್ಕೊಂಬರೋಣ. ಟಾಮ್ ಆ್ಯಂಡ್ ಜೆರಿದೆಲ್ಲ ಇತ್ತು. ನಾನು ಯಾವುದೋ ರೀಲ್ಸಲ್ಲಿ ನೋಡಿದಾಗ ದಿಹಾನ್ಗೆ ಅದು ಇಷ್ಟ ಆಗಿತ್ತು, ಜಂಪಿಂಗ್ ಅದೆಲ್ಲನೂ. ಮತ್ತು ಇಲ್ಲಿ ಒಂದು ಸ್ಟೇಜೆಲ್ಲ ಹಾಕ್ಬಿಟ್ಟು ಮ್ಯೂಸಿಕ್ ಎಲ್ಲ ಹಾಕಿದ್ರು. ಅಲ್ಲಿ ನಕ್ಷಿತ್ ಒಂದು ಸ್ವಲ್ಪ ಡ್ಯಾನ್ಸ್ ಎಲ್ಲ ಆಡ್ದ. ಚೆನ್ನಾಗಿತ್ತು. ಬಟ್ ಟಿಕೆಟ್ ಎಲ್ಲ ತೊಗೊಂಡು ನಾವು ಆಡಬೇಕು ಅಂತಂದರೆ ಅದರಲ್ಲೇ ತುಂಬಾ ಕ್ಯೂ ಇತ್ತು. ಸೊ ಅದೆಲ್ಲ ಸುಮ್ಮನೆ ಜಸ್ಟ್ ಹಂಗೆ ತೋರಿಸ್ಕೊಂಡು ಬಂದಿದ್ದಷ್ಟೇ ನಾವು. ಒಂದೊಂದು ಗೇಮ್ಗೂ ತುಂಬಾ ಕ್ಯೂ ಇತ್ತು, ಸಂಡೇ ಆಗಿರೋದ್ರಿಂದ ಮತ್ತು ಲಾಸ್ಟ್ ಡೇ ಆಗಿರೋದ್ರಿಂದ. ಸೊ ನಾವು ಯಾವುದಕ್ಕೂ ರಿಸ್ಕ್ ತೊಗೊಳ್ಳಿಲ್ಲ, ವೆಯ್ಟ್ ಮಾಡಬೇಕು ಅಂತ. ಈ ಥರದ್ದೆಲ್ಲ ಜಸ್ಟ್ ಅಲ್ಲಿ ಇಟ್ಟಿದ್ರಲ್ಲ ಟಾಮ್ ಆ್ಯಂಡ್ ಜೆರಿ, ಅದೆಲ್ಲ ನಾವು ಹೋಗಿ ಇದು ಮಾಡ್ಬೋದಾಗಿತ್ತು. ಅವರು ಮಕ್ಕಳು ಅಷ್ಟೇ ಯಾವುದೂ ಹಠ ಮಾಡಲಿಲ್ಲ ಆಡಬೇಕು ಅಂತೆಲ್ಲನೂ. ಎಲ್ಲ ತೋರಿಸ್ಕೊಂಡು ಬಂದ್ವಿ ಅಷ್ಟೇ. ಇದಾಗಿತ್ತು ಇವತ್ತಿನ ವ್ಲಾಗ್. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋ ವೀಡಿಯೋಸ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡೇ ನೋಡಿ ಅಂತ ಹೇಳ್ತಾ, thank you for watching.